ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಬಸವ ಸಂಸ್ಕೃತಿ ಅಭಿಯಾನ ಸಮಿತಿ, ಕಲಬುರಗಿ ವತಿಯಿಂದ ಬಸವ ಸಂಸ್ಕೃತಿ ಅಭಿಯಾನ ವತಿಯಿಂದ ಪರಂಗ ಸಭೆ ನಗರದ ಬಸವರಾಜಪ್ಪ ಸ್ಮಾರಕ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನಿನ್ನ ಮಹಾನುಭಾವವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು ಬಸವಣ್ಣ. ನಿನ್ನ ಮಹಾನುಭಾವವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಠಾಧೀಶರ, ಎಲ್ಲ ಹರಗುರು ಚರಮೂರ್ತಿಗಳ ಪಾದಗಳಿಗೆ ಹಣೆ ಮಣೆದು ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಬಸವಾಭಿಮಾನಿಗಳಿಗೆ, ಶರಣು ಶರಣೀಯರಿಗೆ ನಾನು ಅನಂತ ಅನಂತ ಧನ್ಯವಾದ ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಎಲ್ಲ ಮಾಧ್ಯಮ ಸೋದರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಉದ್ಘಾಟನೆಯನ್ನು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ಜಿಯವರು ನೆರವೇರಿಸಬೇಕಾಗಿತ್ತು. ಅವರು ಕೂಡ ಬರ್ತಾರೆ ಅಂತ ಹೇಳಿ ಭಾವಿಸಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇಲ್ಲಿ ಸಭೆಯಲ್ಲಿ ಅನೇಕ ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಎಲ್ಲರನ್ನೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಸುದೈವ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಇವತ್ತು ಅನೇಕ ನಮ್ಮ ಎಲ್ಲ ದೊಡ್ಡ ದೊಡ್ಡ ಸ್ವಾಮೀಜಿಗಳು ಇವತ್ತು ನಮಗೆ ಆಶೀರ್ವಾದ ಮಾಡಲಿಕ್ಕೆ ನಮ್ಮ ಊರಿಗೆ ಬಂದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ 12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಏನು ಕ್ರಾಂತಿ ಇದೆಯಲ್ಲ, ಬಸವಣ್ಣನವರು ಮಾಡಿದಂಥ ಕ್ರಾಂತಿಯನ್ನು ಇವತ್ತು ನಮಗೆ ಮನ ಮನಕ್ಕೆ ಮುಟ್ಟಿಸಿ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಮಗೆ ಉಣಬಡಿಸಲಿಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಇನ್ನೇನು ಅನೇಕ ಜನರು ಮುಂದಿನ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಮಾಡಲಿದ್ದಾರೆ, ಮಾತನಾಡಿದ್ದಾರೆ. ನನ್ನ ಇದನ್ನು ಹೇಳಿ ನನ್ನ.
ನಿನ್ನ ಮುಟ್ಟಿ ಮುಟ್ಟಿಯನ್ನ ಕ್ರೀ ಬಯಲಾಯಿತು. ಮುಟ್ಟಿ ಮುಟ್ಟಿಯನ್ನ ಕ್ರೀ ಬಯಲಾಗಿತ್ತು.
ಬಣ್ಣ ನಿನ್ನ ಮಹಾನುಭಾವವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು ಬಸವಣ್ಣ. ನಿನ್ನ ಮಹಾನುಭಾವವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು.
ಎಮ್ಮ ಗುಹೇಶ್ವರ ಲಿಂಗದಲ್ಲಿ ನೀನು ಅಜಾತನೆಂಬುದ ನೆಲೆ ಮಾಡಿ, ಎಮ್ಮ ಗುಹೇಶ್ವರ ಲಿಂಗದಲ್ಲಿ ಅಜಾತನೆಂಬುದ ನೆಲೆ ಮಾಡಿ ಭವಪಾಶಗಳ ಹರಿದಿಪ್ಪೆಯಾಗಿ.
ಹರಿದಿಪ್ಪೆನಾಗಿ.
ಶರಣ ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದ ಇತಿಹಾಸದಲ್ಲಿ 12ನೇ ಶತಮಾನ ಅತ್ಯಂತ ಮಹತ್ವದ ಕಾಲಘಟ್ಟ. ಮಹಾತ್ಮ ಬಸವಣ್ಣನವರ ನೇತೃತ್ವದಲ್ಲಿ ಎಲ್ಲ ಜಾತಿ, ವರ್ಣ, ವಯೋಮಾನದ ಶರಣ ಶರಣೆಯರು ಅಧರ್ಮದ ಕತ್ತಲೆಯನ್ನು ಕಳೆದು ಸದ್ಧರ್ಮದ ಬೆಳಕನ್ನು ಹರಡುವುದಕ್ಕೆ ತಮ್ಮ ಸಮಗ್ರ ಜೀವನವನ್ನೇ ಮೀಸಲಾಗಿಟ್ಟಂಥವರು. ಅಜ್ಞಾನ ಹಾಗೂ ಬಡತನದ ಕಾರಣದಿಂದಾಗಿ ಜನಮನದಲ್ಲಿ ಅವತ್ತು ಆಳವಾಗಿ ಬೇರು ಬಿಟ್ಟಿದ್ದಂತಹ, ಜೊತೆಗೆ ನಮ್ಮ ಬದುಕಿನ ಅಂದ ಆನಂದಗಳಿಗೆ ಕೊಳ್ಳೆ ಇಟ್ಟಿದ್ದಂತಹ ಅನೇಕ ವಿದ್ಯಮಾನಗಳು, ವಿಶೇಷವಾಗಿ ಧರ್ಮ ಹಾಗೂ ಆಚರಣೆಗೆ ಸಂಬಂಧಿಸಿದಂತೆ ಅನೇಕ ಮೂಢನಂಬಿಕೆಗಳು, ಅಂಧಶ್ರದ್ಧೆಗಳು ಮನೆ ಮಾಡಿದ್ದನ್ನು, ಆ ಅಂಧಶ್ರದ್ಧೆಗಳನ್ನು ಬೇರು ಸಹಿತ ನಿರ್ಮೂಲನೆ ಮಾಡುವುದರ ಜೊತೆಗೆ ಅಂದಿನ ಜನಮಾನಸದಲ್ಲಿ, ಸಮಾಜದ ಬಾಂಧವರಲ್ಲಿ ಚಿಂತನ ಕ್ರಮವನ್ನು, ವೈಚಾರಿಕ ಮನೋಭಾವವನ್ನು, ವೈಜ್ಞಾನಿಕ ಮನೋಭಾವವನ್ನು ಅಂಕುರಿಸುವುದರಲ್ಲಿ ನಮ್ಮ ಎಲ್ಲ ಶರಣರು ಯಶಸ್ವಿಯಾಗಿದ್ದು ನಮ್ಮೆಲ್ಲರ ಸೌಭಾಗ್ಯ ಅನ್ನುವುದನ್ನು ನಾವು ಮರೆಯುವ ಹಾಗಿಲ್ಲ. ಹಾಗೆಯೇ ತನು, ಮನ, ಬುದ್ಧಿ, ಭಾವ, ನೆನಹು, ಚಿತ್ತ ಇವುಗಳ ಶುದ್ಧಿಗೆ, ಪಾವಿತ್ರ್ಯತೆಗೆ ಭಾಳ ಮುಖ್ಯವಾಗಿ ಬೇಕಾಗಿರುವಂತಹ ಅಥವಾ ಭಾಳ ಮಹತ್ವದ ಒಂದು ಸಾಧನ ಅಂತಂದರೆ ಪೂಜೆ. ಈ ಪೂಜೆಗೆ ಸಂಬಂಧಿಸಿದಂತೆ ಅನೇಕ ಮೂಢನಂಬಿಕೆಗಳು, ಅಂಧಾನುಕರಣೆಗಳು ಪ್ರಚಲಿತವಾಗಿದ್ದನ್ನು ನಾವು ನೋಡ್ತೇವೆ. ಈ ಎಲ್ಲ ಮೂಢನಂಬಿಕೆಗಳನ್ನು ನಮ್ಮ ಗಮನಕ್ಕೆ ತರುವುದರ ಮೂಲಕ ನಿಜವಾದ ಪೂಜೆಯ ಸ್ವರೂಪವನ್ನು ಈ ಜಗತ್ತಿನಲ್ಲಿ ಯಾರಾದರೂ ತಿಳಿಸಿಕೊಟ್ಟಂಥ ಮಹಾತ್ಮರು ಇದ್ದರೆ ಅವರು ಬೇರೆ ಯಾರೂ ಅಲ್ಲ, ಬಸವಾದಿ ಪ್ರಮಥರು ಅನ್ನೋದನ್ನು ನಾವು ಮರೆಯುವ ಹಾಗಿಲ್ಲ. ತಮಗೆಲ್ಲ ಗೊತ್ತಿದೆ, ಶತಶತಮಾನಗಳ ಹಿಂದೆ, ಬಹಳಷ್ಟು ಸಾವಿರಾರು ವರ್ಷಗಳ ಹಿಂದೆ ಆದಿಮಾನವ ಗಿರಿಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ. ಗಿಡದ ತಪ್ಪಲು ತೊಗಟೆಯನ್ನು ಹೊದ್ದುಕೊಂಡು ಬೇಟೆಯಾಡಿ ಹಸಿ ಮಾಂಸವನ್ನು ಸೇವನೆ ಮಾಡ್ತಾ ಇದ್ದ. ಬಹಳ ಮುಗ್ಧ ಅವನು. ಪ್ರಕೃತಿಯ ಅನೇಕ ವಿದ್ಯಮಾನಗಳನ್ನು, ವಿಶೇಷವಾಗಿ ಭಯಂಕರ ವಿದ್ಯಮಾನಗಳನ್ನು, ಅದು ಗುಡುಗು, ಮಿಂಚು, ಸಿಡಿಲು, ಪ್ರವಾಹ, ಭೂಕಂಪ, ಜ್ವಾಲಾಮುಖಿ ಇದ್ದಿರ್ಬೋದು, ಪ್ರಾಣಿ ಪಕ್ಷಿಗಳ ಕ್ರೌರ್ಯ ಇದ್ದಿರ್ಬೋದು, ಇವುಗಳನ್ನೆಲ್ಲ ನೋಡಿ ಭಾಳ ಭಯಭೀತನಾದ. ಜೊತೆಗೆ ಇವೇನಾದರೂ ನನ್ನ ಜೀವಕ್ಕೆ ಮಾಡಿದರೆ ಏನು ಮಾಡೋದು ಅನ್ನೋದು ಅವನಿಗೆ ಚಿಂತೆ ಆಯಿತು.
ಬೆಳಗ್ಗೆ ಸಂವಾದ ಕಾರ್ಯಕ್ರಮ ನಡೀತು, ಬಹಳ ಅದ್ಭುತ ಕಾರ್ಯಕ್ರಮ ನಡೀತು. ನಾವು ನಿರೀಕ್ಷೆ ಮಾಡಿರಲಿಲ್ಲ ಸಣ್ಣ ಮಕ್ಕಳು ಇಷ್ಟು ಗಂಭೀರವಾದಂಥ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಬಸವಣ್ಣನ ಸಂದೇಶ ಅವರಿಗೆ ಮುಟ್ಟಿದೆ, ಎಲ್ಲೇ ಅವರಿಗೆ ಬಸವಣ್ಣನ ಬಗ್ಗೆ ಅಭಿಮಾನ ಬೆಳೆದಿದೆ ಅನ್ನುವಂಥದ್ದನ್ನು ಬೆಳಗ್ಗೆ ನಡೆದಂಥ ಸಂವಾದದಲ್ಲಿ ನಮಗೆ ಗೊತ್ತಾಯಿತು. ಇದು ಬಹಳ ಅದ್ಭುತ ಕೆಲಸ, ಬಹಳ ಅದ್ಭುತ ಕೆಲಸ. ಈ ವಯಸ್ಸಾದವರಿಗೆ ಏನು ಹೇಳಿದ್ರು ಏನು ಕೇಳ್ತಾರಂತ ಗೊತ್ತಿಲ್ಲ, ಆದರೆ ಮಕ್ಕಳು ಏನು ಹೇಳೋದನ್ನು ಕೇಳ್ತಾರೆ, ಪಾಲಿಸ್ತಾರೆ. ಅವರನ್ನು ನಾವು ಟಾರ್ಗೆಟ್ ಮಾಡಬೇಕು. ಬಸವ ಧರ್ಮದ ಬಗ್ಗೆ ಇನ್ನೂ ಅನೇಕ ಜನ ಮಾತನಾಡ್ತಾರೆ, ನಾನು ಹೆಚ್ಚಿಗೆ ಹೇಳೋದಿಲ್ಲ. ಬಸವ ಧರ್ಮ ಹೆಮ್ಮರವಾಗಿ ಬೆಳೀತಿತ್ತು, ಬೆಳಿಬೇಕಾಗಿತ್ತು. ಆದರೆ ನಾವು ಕೂಡ ತಪ್ಪು ಮಾಡಿದ್ದೇವೆ. ಯಾರು ಲಿಂಗಧಾರಣೆ ಮಾಡಿಕೊಂಡಿದ್ರು, ಲಿಂಗಾಯತತೆ ಬಿಟ್ಟು ಅವರು ಹಿಂದುಳಿದ ವರ್ಗದವರಾಗಿರ್ಬೋದು, ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಅವರನ್ನು ನಾವು ಯಾರೂ ಕೂಡ ಹತ್ತಿರ ಕರ್ಕೊಳ್ಳಿಲ್ಲ, ಅಪ್ಕೊಳ್ಳಿಲ್ಲ, ಒಪ್ಕೊಳ್ಳಿಲ್ಲ. ಇದು ಬಹಳ ದೊಡ್ಡ ತಪ್ಪಾಗಿದೆ. ಇವತ್ತು ಕಾಲ ಮಿತಿ ಮೀರಿಲ್ಲ. ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ಕೋತೇನೆ, ಇದು ಬಸವಣ್ಣಂದು ಧರ್ಮ, ಇದು ಜಾತಿ ಅಲ್ಲ, ಇದೊಂದು ಧರ್ಮ. ಇವತ್ತು ಕೂಡ ಯಾರು ಲಿಂಗಧಾರಣೆ ಮಾಡಿದ್ದಾರೆ ಅವರನ್ನೆಲ್ಲ ನಾವು ತಂದು ಒಪ್ಕೋಬೇಕು, ಒಪ್ಕೋಬೇಕು. ಆವಾಗ ಬಸವ ಧರ್ಮ ಬೆಳೀತದೆ, ಅದರ ಬಗ್ಗೆ ಇನ್ನೂ ಜಾಸ್ತಿ ಪ್ರಸಾರ ಆಗ್ತದೆ. ಮತ್ತು ಇನ್ನೊಂದು, ಲಿಂಗ ಧರಿಸಿದ್ರೆ ಮಾತ್ರ ಬಸವಣ್ಣನ ಅನುಯಾಯಿ ಆಗಬೇಕು ಅಂತಿಲ್ಲ. ಈ ನಾಡಿನ ಅನೇಕ ಪ್ರಗತಿಪರ ಚಿಂತಕರು ಬಸವಣ್ಣನ ಅನುಯಾಯಿಗಳಾಗಿದ್ದರು. ಡಾಕ್ಟರ್ ಸಿದ್ಧಲಿಂಗಯ್ಯನ ಹಿಡಿದು, ದೇವನೂರು ಮಹಾದೇವನ ಹಿಡಿದು, ಅನೇಕ ಚೆನ್ನ ವಾಲಿಕರು ಹಿಡಿದ್ರು, ಅನೇಕ ಜನರು ಕೂಡ ಬಸವಣ್ಣರ ಬಗ್ಗೆ ಅಪಾರವಾದಂಥ ಅಭಿಮಾನ ಮತ್ತು ಕಾಳಜಿ ಇಟ್ಕೊಂಡವರಾಗಿದ್ದರು.
ಇವತ್ತು ಕರ್ನಾಟಕ ಸರ್ಕಾರ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಈ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಚಾಲನೆಯನ್ನು ಬೆಂಗಳೂರಲ್ಲಿ ಕೊಟ್ಟು ಇವತ್ತು ಕಲಬುರಗಿಗೆ ಈ ಒಂದು ಅಭಿಯಾನ ಇವತ್ತು ತಲುಪಿದೆ. ಈ ಶ್ರೀಗಳು ಹೇಳಿದಾಗೆ 5ನೇ ತಾರೀಕು ಬೆಂಗಳೂರಲ್ಲಿ ಒಂದು ಭಾಳ ಬೃಹತ್ ಒಂದು ಸಮಾರಂಭದ ಒಂದು ಕಾರ್ಯಕ್ರಮದ ಒಂದು ಉದ್ದೇಶನೂ ಕೂಡ ಇದೆ. ಇವತ್ತು ಬಸವ ತತ್ವ ಮತ್ತು 12ನೇ ಶತಮಾನದ ಬಸವಾದಿ ಶರಣರ ಇವತ್ತು ಈ ತತ್ವವನ್ನು ನಾವು ಮುಂದಿನ ಪೀಳಿಗೆಗೆ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಇದಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಇವತ್ತು ದಿನೇ ದಿನೇ ಏನಾಗ್ತಾ ಇದೆ ಅಂತಂದರೆ, ನಾವು ನಮ್ಮ ಮಕ್ಕಳು, ವಿಶೇಷವಾಗಿ ಇಂದಿನ ಪೀಳಿಗೆ ಇವತ್ತು ಬಸವ ತತ್ವವನ್ನು ನಾವು ಮರಿತಾ ಇದ್ದೀವಿ. ಅದನ್ನು ನಾವು ನಮ್ಮ ಮಕ್ಕಳಿಗೆ ಸರಿಯಾಗಿರ್ತಕ್ಕಂಥ ನಾವು ಮಾರ್ಗವನ್ನು ತೋರಿಸ್ತಾ ಇದ್ದರೆ ಖಂಡಿತವಾಗಿ ಮುಂದೆ ಇವತ್ತು ಈ ಬಸವ ತತ್ವ ಮತ್ತು ಬಸವಾದಿ ಶರಣರ ಏನು ಪ್ರಯತ್ನ ಇತ್ತು, ಈ ಸಮಾಜದಲ್ಲಿ ನಾವು ಹೇಗೆ ಬಾಳಿ ಬದುಕಬೇಕು ಅಂತಕ್ಕಂಥ ಮಾರ್ಗದರ್ಶನ ಇತ್ತು, ಅದನ್ನು ನಾವು ಕಳ್ಕೊಳ್ತೀವಿ ಅಂತಕ್ಕಂಥ ಭಾವನೆ ಇವತ್ತು ನಮ್ಮೆಲ್ಲರಿಗೂ ಇರಬೇಕಾಗಿದೆ. ವಿಶೇಷವಾಗಿ ನಮ್ಮ ಮಕ್ಕಳನ್ನು ನಾವು ಈಗ ತಾನೇ ನಮ್ಮ ಉಪನ್ಯಾಸಕರು ಕೂಡ ಹೇಳಿದ ಹಾಗೆ ಇವತ್ತು ನಮ್ಮ ಮಕ್ಕಳನ್ನು ನಾವು ಸರಿಯಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾವ ಮಾರ್ಗದರ್ಶನ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತಂದರೆ, ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಬಸವಾದಿ ಶರಣರು ಏನು ಹೇಳಿಕೊಟ್ಟಿದ್ದಾರೆ, ವಚನ ಸಾಹಿತ್ಯದಲ್ಲಿ ಯಾವ ರೀತಿ ನಾವು ಬದುಕಬೇಕು ಅಂತ ನಮ್ಮ ಎಲ್ಲ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು, ಇದೊಂದು ಭಾಳ ಒಂದು ಸೈಂಟಿಫಿಕ್ಕು ಆಗಿರ್ತಕ್ಕಂಥ ಒಂದು ಧರ್ಮ ಇದು.
ಬಂಧುಗಳೇ, ಇವತ್ತ ಬಹುತೇಕ ಇವತ್ತಿನ ಇಬ್ಬರು ಉಪನ್ಯಾಸ ಭಾಳ ಒಳ್ಳೆ ರೀತಿಯಿಂದ ನಿಮಗೆ ಹೇಳಿದರು. ಶರಶ್ಚಂದ್ರ ಸ್ವಾಮಿಗಳು ನಮ್ಮೊಳಗಿದ್ದ ಬಸವಣ್ಣ ಭಾಳ ಒಳ್ಳೆ ರೀತಿಯಿಂದ ಹೇಳಿದರು. ಗುರುದೇವಿ ತಾಯಿಯವ್ರನ್ನೂ ಭಾಳ ಒಳ್ಳೆ ರೀತಿಯಿಂದ ಹೇಳಿದರು. ಬಹುತೇಕ ಮಠಾಧಿಪತಿಗಳ ಒಕ್ಕೂಟದಿಂದ ಏನೊಂದು ಪ್ರಯೋಜನ ಅದ ಅಂದರೆ, ಬಹುತೇಕ ಇನ್ನೂ ಜನಸಾಮಾನ್ಯರಲ್ಲಿ ಮಠಾಧಿಪತಿಗಳ ಬಗ್ಗೆ ಶ್ರದ್ಧೆ ವಿಶ್ವಾಸ ಅದ ಅನ್ಲಿಕ್ಕೆ ನಿನ್ನ ಬಾಗೇವಾಡಿ ಕಾರ್ಯಕ್ರಮ, ಇವತ್ತು ಕಲಬುರಗಿ ಕಾರ್ಯಕ್ರಮನೇ ಅದಕ್ಕೆ ಸಾಕ್ಷಿ. ಅದು ನಿನ್ನ ಬಾಗೇವಾಡಿಯಲ್ಲಂತೂ ಭಾಳ ಬಾಗೇವಾಡಿ ಇತಿಹಾಸದಾಗೆ ಮೊಟ್ಟ ಮೊದಲು ಬಸವ ತತ್ವದ ಕಾರ್ಯಕ್ರಮ ಅಂದ್ರೆ ಇಂಥ ಅದ್ಭುತ ಮೆರವಣಿಗೆ ಅಂದರೆ ಇದೇ ರೀ ಅಂತ ಎಲ್ಲರೂ ಗ್ರಾಮಸ್ಥರೆಲ್ಲರೂ ನನ್ನ ಮುಂದೆ ಹೇಳಿದರು. ಅಂಥ ಕಾರ್ಯಕ್ರಮ ಇದು ಆಯಿತು. ಈಗ ನಾನು ಮುಖ್ಯವಾಗಿ ಇಲ್ಲಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ರಿದ್ದಾರೆ, ನಮ್ಮ BR ಪಾಟೀಲ್ರಿದ್ದಾರೆ, ಅವರಿಬ್ಬರು ನಮ್ಮ ಮಾತು ಕೇಳಬೇಕು.
ಇವತ್ತ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ, ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ,
ಶರಣರ ಹಾಡಿ ಪಾಡಿ, ಶರಣರ ಹಾಡಿ ಪಾಡಿ. ಭಕ್ತಿಯ ಭಂಡಾರಿ ಬಸವಣ್ಣನಿದ್ದ ಕನ್ನಡದ ಪುಣ್ಯ ನಾಡು,
ವೈರಾಗ್ಯ ನಿಧಿಯಕ್ಕ ಅಲ್ಲಮ ಪ್ರಭುವು ಮೆರೆದಂತ ಕಲ್ಯಾಣ ನಾಡು,
ಮೆರೆದಂಥ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಮಡಿವಾಳ ಮಾಚಯ್ಯ ಸಮಗಾರ ಹರಳಯ್ಯ ಶರಣರು ಮೆರೆದಂಥ ನಾಡು,
ದೋಹರ ಕಕ್ಕಯ್ಯ ಮಾದರ ಚೆನ್ನಯ್ಯ ಉದಿಸಿದ ಕಲ್ಯಾಣ ನಾಡು,
ಉದಿಸಿದ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ.
ಮಧುವಯ್ಯ ಹರಳಯ್ಯ ಉಭಯರು ಕೂಡಿ ಜಾತಿಗೆ ಸವಾಲು ಹೂಡಿ,
ನೀಲಶೀಲರು ಒಟ್ಟಾಗಿ ಕೂಡಿ ತೋರಿದರು ಕಲ್ಯಾಣ ಮಾಡಿ,
ತೋರಿದರು ಕಲ್ಯಾಣ ಮಾಡಿ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಗಕ್ಕಾಯ್ತು ಕಲ್ಯಾಣ ನಮಗಾಯ್ತು ಕಲ್ಯಾಣ, ಕನ್ನಡದ ಕಲ್ಯಾಣವಾಯ್ತು. ಸಕಲರ ಕಲ್ಯಾಣ ತೋರುವ ಈ ಊರು ಕಲ್ಯಾಣ ಪಟ್ಟಣವಾಯ್ತು,
ಕಲ್ಯಾಣ ಪಟ್ಟಣವಾಯ್ತು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ,
ಶರಣರ ಹಾಡಿ ಪಾಡಿ, ಶರಣರ ಹಾಡಿ ಮಾಡಿ,
ಶರಣರ ಹಾಡಿ ಪಾಡಿ.